ಜ್ಯೋತಿ ಬೆಳಗುತ್ತಿದೆ, ನಿರ್ಮಲ ಪರಂ ಜ್ಯೋತಿ ಬೆಳಗುತ್ತಿದೆ.
ಸಕ್ಕರೆ ನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಹಾರೂಗೇರಿ ವಿದ್ಯಾಲಯ ಹಾರೂಗೇರಿಯಲ್ಲಿ ಸನ್ ಹತ್ತೊಂಬತ್ತು ನೂರ ಎಂಬತ್ತು ಎಂಬತ್ತೊಂದರಲ್ಲಿ ಹತ್ತನೇ ತರಗತಿಯಲ್ಲಿ ಅಧ್ಯಯನ ಮಾಡಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಗುರುವಂದನ ಮತ್ತು ಸ್ನೇಹಿತರ ಸವಿಮಿಲನ ಸಮಾರಂಭವು ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಅಭಾಜಿ ಸಭಾಭವನ ಹಾರೂಗೇರಿ ವಿದ್ಯಾಲಯ ಹಾರೂಗೇರಿಯಲ್ಲಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶೇಗುಣಸಿ ವಿರಕ್ತ ಮಠದ ಪರಮಪೂಜ್ಯ ಶ್ರೀ ಡಾಕ್ಟರ್ ಮಹಾಂತ ಮಹಾಸ್ವಾಮೀಜಿಗಳು ಸಾನ್ನಿಧ್ಯ ವಹಿಸಿ ಆಶೀರ್ವಚನವನ್ನು ನೀಡಿದರು. ಈ ಸಂದರ್ಭದಲ್ಲಿ ಗುರು ಸನ್ಮಾನಿತರಾಗಿ H B Sankannavar, M S Mukurtal, S B Bellam, C R Konnur, M L Honkale ಮುಂತಾದವರು ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಎನ್ಪಿಎಸ್ಕೆ ಅಧ್ಯಕ್ಷರು ಎಸ್ ಕೆ ಟಕ್ಕನವರ್, ಕಾರ್ಯದರ್ಶಿ ಪಿ ಬಿ ಶಹ, ಖಜಾಂಚಿ ಎಂ ಬಿ ಟಕ್ಕನ್ನವರ್, ಡಿಎಸ್ ಸದಲಿಗಿ ಗೌರವಾಧ್ಯಕ್ಷರು, ಸದಸ್ಯರಾದ S L Jadhav, H P Nami ಮುಂತಾದವರು ಉಪಸ್ಥಿತರಿದ್ದರು.
ಮೊದಲೇ ನಾವು ಅನ್ನೋದಕ್ಕಿಂತ ಮೊದಲ ಐ ಐವತ್ತು ಐವತ್ತು ಸಲ ಸ್ಯಾನ್ ಫ್ರಾನ್ಸಿಸ್ಕೋ ಸ್ಯಾನ್ ಫ್ರಾನ್ಸಿಸ್ಕೋ ಅಂದು ಭಯಪಟ್ಟಾಗಿತ್ತು ನಮಗ. ಆ ಕಲಿಸುವ ಕಲೆ ನಿಜವಾಗಿ ಇತಿಹಾಸದಲ್ಲಿ ಇತಿಹಾಸದೊಳಗೆ ನಮ್ಮನ್ನು ತುರುಕಿದವರು ಯಾರು ಅಂದ್ರೆ ಬೆಲ್ಲನ್ ಸರ್ ಅವರು. ನಾವು ಇನ್ನು ಇನ್ನು ಹೊಸಪೇಟೆ ಸರ್ ಅವರು ನಿಜವಾಗಿ ನಾನು ಇಲ್ಲಿ ನೆನೆಸ್ಕೊಳ್ಬೇಕು ಅವ್ರ ದಿವಂಗತರನ್ನ. ನಮಗೆ ಅವಾಗ ಇಷ್ಟು ದೊಡ್ಡ ಗ್ರೌಂಡ್ ಇರ್ಲಿಲ್ಲ, ನಾಲ್ಕುನೂರು ಮೀಟರ್ ಗ್ರೌಂಡ್ ಇತ್ತು. ಈ ಸೈಡ್ ಎಲ್ಲ ಅವಾಗ ಆ, ಗೊಂಜಾಳ ಬೆಳೆ ಬೆಳೆಸ್ತಿದ್ರು. ಈ ಎಲ್ಲ ಗೊಂಜಾಳ ಬೆಳೆ ಇತ್ತು. ಇಲ್ಲಿ ಇಲ್ಲಿ.
ವಿದ್ಯಾಭ್ಯಾಸ ಮಾಡೋದ್ನಾಗ ಕೆಲವೊಂದು ಸರಿ ಬಡಿತೇವು, ಕೆಲವೊಂದು ಸರಿ ಮಾಡಪ್ಪ ಬೆನ್ ಸವರ್ತೇವು. ಕಾರಣ ಇಷ್ಟೇ, ನಿಮ್ಮಲ್ಲಿ ಒಂದು ಪ್ರಚೋದನೆ ಬರಲಿ. ಆ ಪ್ರಚೋದನೆಯಿಂದ ನೀವೆಲ್ಲ ಈ ಸ್ಥಿತಿಗೆ ಬಂದಿರಿ. ಇನ್ನೊಬ್ಬ ಇದ್ದ, ಅವನ ಹೆಸರು ದಶರಥ್ ಮಾಂಜಿ ಅಂತ. ಬಿಹಾರದೊಳಗ ಅವನು ಒಂದು ಪ್ರದೇಶದೊಳಗಿದ್ದ.
ದಿವಸ ಇರ್ಬೇಕನ್ನುವಂಥ ಕಟ್ಟು ಕರಾರು ಇಲ್ಲ. ಮತ್ತು ತಾವಾಗಿಯೇ ಸಹ ಬಿಡಬಹುದು. ದೇವರ ಆಜ್ಞೆ ಆದ ಕೂಡಲೇ ಬಿಡಬಹುದು. ತಾವಾಗಿಯೇ ಸಹ ಈ ದೇ ಜಗತ್ತನ್ನು ಬಾಡಿಗೆ ಮನೆ.
ಯಾದವ್ ಸರ್ ಅವರು ಮೇಲಿಂದ ಮೇಲೆ ಹೇಳ್ತಿರ್ತಾರೆ. ಇವತ್ತು ಅನೇಕರು ವೇದಿಕೆ ಮೇಲೆ ಬಂದವರೆಲ್ಲ ಹೇಳ್ತಿರ್ತಾರೆ. ಇವತ್ತು ಕೇವಲ ಮೌಲ್ಯಗಳ ಅಂಕಗಳನ್ನ ಪಡ್ಕೊಳ್ಳುವಂತಹ ಹಿನ್ನೆಲೆಯಲ್ಲಿ ನಾವು ಮಕ್ಕಳಿಗೆ ನಾವು ಶಿಕ್ಷಣ ಕಲಿಸಕತ್ತೀವಿ.
ನಿರಂತರ ಸುದ್ದಿಗಳಿಗಾಗಿ ಸಂಪರ್ಕಿಸಿ Sunil Kapoor nine seven four zero double five one double zero one.
ಅವರಿಗೆ ಸಂಸ್ಕಾರವನ್ನು ನಾವು ಕಲಿಸಲೇ ಇಲ್ಲ. ನಾವು ಕೇವಲ ಮೌ ಅಂದ್ರೆ ಬಹಳ ಗಂಭೀರವಾಗಿ ಚಿಂತನೆ ಮಾಡುವಂತ ಸಂಗತಿ ಏನು ಅಂದ್ರೆ, ಜೀವನದ ಮೌಲ್ಯಗಳನ್ನೇ ನಾವು ಅವ್ರಿಗೆ ಕಲಿಸ್ಲಿಲ್ಲ. ಕೇವಲ ಅಂಕಗಳನ್ನು ಮಾತ್ರ ಕಲಿಸೋದು. ನೀವು ತೊಂಬತ್ತೊಂಬತ್ತು ಬಂದ್ರೂ ನಮಗೆ ಸಮಾಧಾನ ಇರಂಗಿಲ್ಲ. ಯಾಕೆ ಸಮಾಧಾನ ಇರಂಗಿಲ್ಲ ಅಂದ್ರೆ, ಒಂದ್ ಅಂಕ ಯಾಕೆ ಹೋಯ್ತು ಅನ್ನೋದ್ರ ಬಗ್ಗೆ ನಾವು ಚಿಂತನೆ ಮಾಡ್ತೀವಿ. ಒಬ್ಬಾಕಿ ತಾಯಿ ತನ್ನ ಮಗುವಿನ ಕರ್ಕೊಂಡು.